ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ನಾವೆಲ್ಲರೂ ಸಿನಿಮಾ ಇಂಡಸ್ಟ್ರಿಯವರು. ಯಾಕೆಂತಂದರೆ ನಮ್ಮ Ten Trees Film Production House YouTube channel ಇರುವಂಥದ್ದೇ ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಭಾಳಷ್ಟು ಮಾಹಿತಿಗಳನ್ನು ಕೊಡೋದಕ್ಕೋಸ್ಕರ ಇರುತ್ತೆ. ಸೊ ಇದನ್ನು ನೋಡ್ತಾ ಇದ್ದೀರಾ, ಪ್ರೋತ್ಸಾಹಿಸ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ, ಕಾಮೆಂಟ್ ಕೊಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ ಅಂತಂದರೆ ಖಂಡಿತವಾಗಲೂ ನೀವು ಸಿನಿಮಾ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆ ಅವರೇ ಆಗಿರ್ತೀರ. ನಾವೆಲ್ಲರೂ ಸಿನಿಮಾ ಇಂಡಸ್ಟ್ರಿಯಲ್ಲಿ 24 ಕ್ರಾಪ್ಟ್ಸ್ ಅಂತ ನಾವು ಕೇಳ್ತಾನೆ ಇರ್ತೀವಿ. 24 crafts, 24 crafts, 24 crafts. ಹಾಗಾದರೆ ಆ 24 ಕ್ರಾಪ್ಟ್ಸ್ ಯಾವ್ಯಾವುದು ಎಲ್ರಿಗೂ ಗೊತ್ತೇ ಇರುತ್ತೆ. ಆದರೆ ಅದ್ರ ಬಗ್ಗೆ ಇನ್ನೊಂದಷ್ಟು ಮಾಹಿತಿ, ಅಕಸ್ಮಾತ್ ಆ 24 ಕ್ರಾಫ್ಟ್ಸಲ್ಲಿ ಯಾವ್ಯಾವ್ದು ಬರುತ್ತೆ ಏನು ಅಂತ ಒಂದಷ್ಟು ಮಾಹಿತಿ ಇಲ್ಲದೇ ಇರೋ ಅಂಥವ್ರಿಗೋಸ್ಕರ ಈ ಮಾಹಿತಿ ಉಪಯೋಗ ಆಗುತ್ತೆ ಅಂತೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ 24 ಕ್ರಾಫ್ಟ್ಸಲ್ಲಿ ರೈಟಿಂಗ್ ಕ್ರಾಫ್ಟ್ಸ್ ಅಂತ ಇಂಪಾರ್ಟೆಂಟ್. ಫಸ್ಟ್ ಸ್ಟಾರ್ಟಿಂಗ್, ಯಾಕಂತಂದರೆ ಸಿನಿಮಾ ಪ್ರಾರಂಭ ಆಗಬೇಕಂತಂದರೆ ರೈಟಿಂಗ್ ಇಂಪಾರ್ಟೆಂಟ್, ಕತೆ ಇಂಪಾರ್ಟೆಂಟ್. ಯಾಕಂತಂದರೆ ಸಿನಿಮಾ ನಿರ್ಧಾರ ಆಗೋದು ಎರಡು ಟೇಬಲ್ ಮೇಲೆ, ಒಂದು writing table and editing table. ಅಲ್ಲಿ ಆ ಫಿನಿಶಿಂಗ್ ಅನ್ನೋದನ್ನು ಮಾಡ್ಕೋಬೋದು ನಾವು ಸಿನಿಮಾನ. ಹಾಗಾಗಿ ಫಸ್ಟು ರೈಟಿಂಗ್ ಕ್ರಾಫ್ಟ್. ಈ ರೈಟಿಂಗ್ ಕ್ರಾಫ್ಟ್ ಅಂದಾಗ ಏನಾಗುತ್ತೆ ಅಂದರೆ ಅಲ್ಲಿ ಕಥೆಗಾರ ಅಂದರೆ story writer, dialogue writer, lyric writer, ಆಮೇಲೆ schedule planning writer, break down writer, shot divide writer, ಈ ರೀತಿ ಬಹಳಷ್ಟು ಜನ ಎಲ್ಲ ರೈಟರ್ಸ್ ಸೇರಿ ಒಂದು ಆಫೀಸ್ ಮಾಡಿಕೊಂಡು ಒಂದು ಸ್ಕ್ರಿಪ್ಟನ್ನು ರೆಡಿ ಮಾಡ್ತಾರೆ. ಇದು ಫಸ್ಟು ರೈಟಿಂಗ್ ಕ್ರಾಫ್ಟ್ಸ್ ಅಂತೇಳಿ. ಎರಡನೇದಾಗಿ ನಮ್ಗೆ ಏನಪ್ಪ ಅಂತಂದರೆ ಪ್ರೊಡಕ್ಷನ್ ಕ್ರಾಫ್ಟ್ ಅಂತ. ಈಗ ಸ್ಟೋರಿ ಸಿದ್ಧ ಆಯಿತು. ಈಗ ಆ ಸ್ಟೋರಿನ ತಗೊಂಡೋಗಿ ನಿರ್ಮಾಪಕರಿಗೆ ಹೇಳಿದಾಗ ನಿರ್ಮಾಣದ ಕಂಪನಿ ಆ ಸಿನಿಮಾಗೆ ಒಂದು ಪ್ರೊಡ್ಯೂಸ್ ಮಾಡೋಕ್ಕೋಸ್ಕರ ಒಪ್ಕೊಳ್ಳುತ್ತೆ. ಅದನ್ನೇ ನಾವು ಪ್ರೊಡಕ್ಷನ್ ಕ್ರಾಫ್ಟ್ ಅಂತ ಕರಿತೀವಿ. ಅಂತಂದರೆ ಆ ಸಿನಿಮಾ ಏನು ನಾವು ಸ್ಟೋರಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಡೈರೆಕ್ಟರ್ ಏನು ಆ ಭಾವನೆಯಲ್ಲಿ ಸಿನಿಮಾ ನೋಡಿಬಿಟ್ಟಿದ್ದಾನೋ ಅದನ್ನು ಆ ಸ್ಕ್ರೀನ್ ಮೇಲೆ ತರೋದಕ್ಕೋಸ್ಕರ ಎಷ್ಟೆಲ್ಲ ಖರ್ಚುಗಳು ಬೇಕಾಗುತ್ತೋ ಆ ಖರ್ಚನ್ನು ಮಾಡುವಂಥ ವ್ಯಕ್ತಿ ಪ್ರೊಡ್ಯೂಸರ್ ಆಗಿರ್ತಾನೆ. ಆ ಪ್ರೊಡ್ಯೂಸಿಂಗ್ ಅವ್ರು ಏನು ಖರ್ಚು ಮಾಡ್ತಾರೆ ಇದನ್ನೆಲ್ಲ ಸೇರಿ ನಾವು ಪ್ರೊಡಕ್ಷನ್ ಕ್ರಾಫ್ಟ್ ಅಂತ ಕರಿತೀವಿ. ಆ ಪ್ರೊಡ್ಯೂಸರ್ ಒಬ್ಬರೇ ಆಗಿರ್ಬೋದು, 10 ಜನ ಸೇರಿ ಆದರೂ ಮಾಡ್ತಾ ಇರ್ಬೋದು. ಸೊ ಅದನ್ನು ಪ್ರೊಡಕ್ಷನ್ ಕ್ರಾಫ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದಾಗ ಆರ್ಟಿಸ್ಟ್ ಕ್ರಾಫ್ಟ್. ಈಗ ಓಕೆ, ಅವರು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ರೆಡಿ ಆದರು. ಈಗ ನೆಕ್ಸ್ಟ್ ಬೇಕಾಗಿರೋದೇನು, ಮೇಯ್ನ್ ಆರ್ಟಿಸ್ಟ್ಗಳು ಬೇಕು ನಮಗೆ. ಹೀರೋ, ಹೀರೋಯಿನ್ನು, ಮೇಯ್ನ್ ವಿಲನ್ನು, ಈ ಪೋಷಕ ಪಾತ್ರಗಳು. ಸೊ ಅವ್ರವ್ರಿಗೆ ಒಂದು ಅಗ್ರಿಮೆಂಟ್ ಇರುತ್ತೆ, ಅವ್ರದವ್ರದ್ದೇ ಒಂದು ಪೇಮೆಂಟ್ ಇರುತ್ತೆ, ಅವ್ರದ್ದೆಲ್ಲ ಕಾಲ್ ಶೀಟ್ಸನ್ನು ತಗೊಳ್ತೀವಿ ನಾವು, ಚಿತ್ರೀಕರಣಕ್ಕೆ ಇನ್ವೈಟ್ ಮಾಡ್ತೀವಿ. ಇದು ಆರ್ಟಿಸ್ಟ್ ಕ್ರಾಫ್ಟ್ ಅಂತ. ಈಗ ನೆಕ್ಸ್ಟ್ ನಾಲ್ಕನೇದು ಬಂದಾಗ ಸಿನಿಮಾಟೋಗ್ರಫಿ ಕ್ರಾಫ್ಟ್. ಈಗ ಆರ್ಟಿಸ್ಟ್ ಎಲ್ಲ ಸೆಲೆಕ್ಟ್ ಆದರು. ಈಗ ನೆಕ್ಸ್ಟ್ ನಾವು DOP, cinematography. ಒಬ್ಬ ಫೋಕಸ್ ಪುಲ್ಲರು, ಕ್ಯಾಮ್ರಾಮೆನ್ನು, ಕ್ಯಾಮ್ರಾ ಅಸಿಸ್ಟೆಂಟು, ಇವರು ಟೋಟಲ್ ಆ ಟೀಮನ್ನು ಸಿನಿಮಾಟೋಗ್ರಫಿ ಕ್ರಾಫ್ಟ್ ಅಂತ ನಾವು ಕರಿತೀವಿ. ಆ ನೆಕ್ಸ್ಟ್ ಬಂದಾಗ art direction craft. Art director ಅಂದರೆ ಯಾವ ಸೀನ್ಗೆ ಏನು ಪ್ರಾಪರ್ಟಿಗಳು ಬೇಕು, ಅದು ಯಾವ ಕಾಲದ್ದು, ಒಂದು ಅಟ್ ಪ್ರೆಸೆಂಟ್ ಇದೆ, ಒಂದು 50 ವರ್ಷದ ಹಿಂದಿಂದ ಬೇಕಾ, ಶಿವಲಿಂಗ, ಈಗ ನಮ್ಮದು ತ್ರಿಷಾ ಸಿನಿಮಾದಲ್ಲಿ ಒಂದು ಶಿವಲಿಂಗವನ್ನು ಬೇಕಾಗಿತ್ತು, ಶಿವಲಿಂಗವನ್ನು ಮಾಡಿಸ್ತೀವಿ. ಹುತ್ತ ಬೇಕಾಗಿತ್ತು, ಹುತ್ತವನ್ನು ಮಾಡಿಸ್ತೀವಿ. ಸೊ ಹೀಗೆ ಆರ್ಟ್ ಡೈರೆಕ್ಟರ್ ಅನ್ನೋರು, ಆರ್ಟ್ ಡೈರೆಕ್ಟ್ರು, ಅವರ ಅಸಿಸ್ಟೆಂಟು, ಆ ವುಡ್ ವರ್ಕರ್ಸು ಪ್ರತಿಯೊಬ್ಬರು ಆ ಡಿಪಾರ್ಟ್ಮೆಂಟಿಗೆ ಸೇರುತ್ತೆ. ಆರ್ಟ್ ಡೈರೆಕ್ಷನ್ ಕ್ರಾಫ್ಟ್, ಅದನ್ನು ಆರ್ಟ್ ಡೈರೆಕ್ಟರ್ ಕ್ರಾಫ್ಟ್ ಅಂತ ಕರಿತೀವಿ. Next stunt. Stunt ಅಂದಾಗ ಏನಪ್ಪ ಅಂದರೆ ಆ ಫೈಟ್ ಮಾಸ್ಟರ್ ಅಂತ ಕರಿತೀವಲ್ಲ, ಫೈಟ್ ಮಾಸ್ಟ್ರು, ಫೈಟರ್ಸು, ರೋಪು, ಆ ಬೆಡ್ ಹಾಸುವಂಥವರು, ಟೋಟಲ್ ಇವನ್ನೆಲ್ಲವನ್ನ ಸೇಮ್ ಸೇಮ್ ಅಂದರೆ ಆ ಒಂದು ಸಾಹಸಮಯ ದೃಶ್ಯಗಳನ್ನು ಏನು ನಮ್ಮ ಚಿತ್ರ, ಈಗ ಹೀರೋ ಜಂಪ್ ಮಾಡಬೇಕು, ಹೀರೋ ಕೆಲವರು ನಾನು ಮಾಡೋದಿಲ್ಲಪ್ಪ ಅಂತಾರೆ, ಅವಾಗ ಡೂಪ್ ಆರ್ಟಿಸ್ಟ್ನ ಬಳಸಿ ಮಾಡಬೇಕು. ಇವಾಗ ಮೇಲಕ್ಕೆ ಜಂಪ್ ಮಾಡಿ ಒದಿಬೇಕು, ಒಬ್ಬ ನಾರ್ಮಲ್ ಮ್ಯಾನ್ ಮೇಲಕ್ಕೆ ಹೋಗಿ ಜಂಪ್ ಮಾಡಿ ಒದೆಯೋಕ್ಕಾಗುತ್ತಾ? ಇಲ್ಲ. ಅವ್ರನ್ನ ಕ್ರೇನೆಲ್ಲ ಕಟ್ಟಿ ಅವ್ರಿಗೇನು ಪ್ರಾಬ್ಲಮ್ ಆಗದಿರ ಅವ್ರನ್ನ ತಗೊಂಡೋಗಿ ಇನ್ನೊಂದು ಕಡೆ ಆ ಜಂಪ್ ಮಾಡಿಸೋವಂಥದ್ದು, ಇನ್ನೊಬ್ಬರಿಗೆ ಕಿಕ್ ಕೊಡೋವಂಥದ್ದು, ಇದೆಲ್ಲ ಮಾಡ್ತಾರಲ್ವ, ಇದೇ ಸ್ಟಂಟ್ ಮ್ಯಾನ್ಸ್. ಈ ಸ್ಟಂಟ್ ಕ್ರಾಫ್ಟ್ ಅಂತ ಒಂದಿರುತ್ತೆ. ಆ ನೆಕ್ಸ್ಟ್ ಬಂದಾಗ ನಿಮಗೆ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಅಂತ. ಏನಪ್ಪ ಅಂತಂದರೆ ಇಲ್ಲಿ ಡೈರೆಕ್ಟರ್ ತನ್ನ ಪಾಡಿಗೆ ತಾನು ವರ್ಕ್ ಮಾಡ್ತಾ ಇರ್ತಾನೆ, ನಿರ್ಮಾಪಕರು ಆ ಇನ್ವೆಸ್ಟ್ಮೆಂಟ್ ಮಾಡ್ತಾ ವರ್ಕ್ ಮಾಡ್ತಾ ಇರ್ತಾರೆ. ಎಲ್ಲರನ್ನ ಫೋನ್ಗಳು ಮಾಡಿ ಕರೆಯೋದಾಗಲಿ, ಕಳಿಸ್ಕೊಡೋದಾಗಲಿ, ಅವ್ರ ಡೇಟ್ಸನ್ನು ಫಿಕ್ಸ್ ಮಾಡೋದಕ್ಕಾಗಲಿ ಡೈರೆಕ್ಟ್ರು ಅದ್ರ ಬಗ್ಗೆ ಗಮನ ಹರಿಸ್ಕೊಂಡಿರೋಕ್ಕಾಗೋದಿಲ್ಲ, ನಿರ್ಮಾಪಕನೂ ಆಗೋದಿಲ್ಲ. ಅದರಿಂದ ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್ ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಅಂತ ನಾವು ಇಟ್ಕೊಂಡಿರ್ತೀವಿ. ಈ ಪ್ರೊಡಕ್ಷನ್ ಮ್ಯಾನೇಜರ್ ಏನು ಮಾಡ್ತಾರೆ, ಯಾವ ಸಮಯಕ್ಕೆ ಯಾವ ಲೊಕೇಶನ್ಗೆ ಯಾರು ಬರಬೇಕು, ಊಟಗಳು ಎಷ್ಟು ಬೇಕು, ತಿಂಡಿ ಎಷ್ಟು ಬೇಕು, ಯಾವ ಆರ್ಟಿಸ್ಟ್ ಬೇಕು, ಯಾವ ಟೆಕ್ನಿಷಿಯನ್ಸ್ ಬೇಕು, ಎಲ್ಲವನ್ನ ನಿಭಾಯಿಸುವಂಥವನ ಲೆಕ್ಕಾಚಾರಗಳು, ಯಾರ್ಯಾರಿಗೆ ಎಷ್ಟು ಪೇಮೆಂಟ್ ಕೊಟ್ಟಿದ್ದೀವಿ, ಅದರ ಬಿಲ್ಗಳು, ಪ್ರತಿಯೊಂದು ಎಲ್ಲವನ್ನ ನಿಭಾಯಿಸುವಂಥ ಮನುಷ್ಯ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿರ್ತಾನೆ. ಇದು ಸಮೇತ ಒಂದು ಕ್ರಾಫ್ಟ್ ಆಗಿರುತ್ತೆ ನಮ್ಮಲ್ಲಿ. ಅದೇ ರೀತಿ ಕಾಸ್ಟ್ಯೂಮ್ ಡಿಸೈನರ್. ಕಾಸ್ಟ್ಯೂಮ್ ಡಿಸೈನರ್ ಅಂತಂದರೆ ಯಾವ ಹೀರೋಯಿನ್ಗೆ ಸಾಂಗ್ಗಳಿಗೆ ಅಂತ ಡ್ರೆಸ್ ಬೇಕು, ಒಂದು ಫೈಟ್ ನಡೆಯುವಂಥವಾಗೆ ಆ ಥರ ಕಾಸ್ಟ್ಯೂಮ್ಗಳು ಬೇಕು, ಒಂದು ಸೀನ್ಗಳಿಗೆ ಯಾವ್ಯಾವ ಸೀನ್ಗಳಿಗೆ ಯಾವ ಥರ ಬೇಕು, ಈಗ ಮನೆ, ಆ ಮನೆಯಲ್ಲಿ ಯಾವ ಥರ ಕಲರ್ ವಾಲ್ಸ್ಗಳಿದೆ, ಅದರ ಆಪೋಸಿಟ್ಗೆ ಕಲರ್ ಯಾವ ಥರ ಬೇಕು, ಡೈರೆಕ್ಟರ್ ಏನು ಒಬ್ಬ ಕಾಸ್ಟ್ಯೂಮರ್ಗೆ ಹೇಳಿರ್ತಾನೋ ಇಂಥ ಇಂಥ ಕಾಸ್ಟ್ಯೂಮ್ಗಳು ಬೇಕು, ಆ ಡಿಸೈನ್ಗಳು ಈ ಥರ ಬೇಕು ಅಂತೇಳಿ ಅದನ್ನೆಲ್ಲ ವ್ಯವಸ್ಥೆ ಮಾಡೋನು. ರೆಂಟ್ಗೆ ಎಲ್ಲ ತರೋವಂಥದ್ದು, ಇಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳಿಗಾದರೆ ಅವುಗಳನ್ನ ಸ್ಟಿಚಿಂಗ್ ಮಾಡಿ ತರಬೇಕು, ಹೊಸದೇ ತರಬೇಕು, ರೆಂಟ್ಗಳು ಹಾಕುವಂಥವ್ರಲ್ಲ. ಹಾಗಾಗಿ ಇದು ಎಲ್ಲವನ್ನ ಸೇರಿ ನಾವೇನು ಮಾಡ್ತೀವಿ ಅಂತಂದರೆ ಕಾಸ್ಟ್ಯೂಮ್ ಡಿಸೈನ್ ಕ್ರಾಫ್ಟ್ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಬಂದಾಗ ನಮಗೆ ಮೇಕಪ್. ಈಗ ನಿನ್ನೆ ಯಾವುದೋ ಒಂದು ವಿಡಿಯೋ ಮಾಡುವಾಗ ಹೇಳಿದೆ ಆ ಮೇಕಪ್ ಬಗ್ಗೆ. ಹಾಗೆ ಒಂದು ಮುದುಕರಿಗೆ ಈಗ ಎಕ್ಸಾಂಪಲ್ಲು ನಮ್ಮಲ್ಲೇ ಭೀಷ್ಮ ಅಂತ, ನಾನು ಭೀಷ್ಮ ಕಾಣುವಂಥ ದೇವರಾಜ್ ಸರ್ದು ಸಿನಿಮಾ ಮಾಡಿದ್ರು. ದೇವರಾಜ್ ಸರ್ಗೆ ಒಬ್ಬ ಅಜ್ಜ ನಾ ಗೆಟಪ್ ಹಾಕಿ ಮಾಡಿದ್ರು. ಹಾಗೆಯೇ ಜಗ್ಗೇಶ್ ಅಣ್ಣ ಅವರಿಗೆ ಒಂದು ಮೇಕಪ್ ಅಂತ ಒಂದು ಸಿನಿಮಾ ಬಂತು, ಇಷ್ಟು ದಪ್ಪ ಮುಖ ಎಲ್ಲ ಮಾಡಿ ಒಂದು ಸಿನಿಮಾ ಮಾಡಿದ್ರು, ಅಜ್ಜಿ ಗೆಟಪ್ ಹಾಕಿ ಎಲ್ಲ ಪಿಕ್ಚರ್ ಮಾಡಿದ್ರು. ಆ ಥರ ಎಲ್ಲ ಮೇಕಪ್ ಎಕ್ಸ್ಪರ್ಟ್ಸ್ ಇರ್ತಾರೆ. ಸೊ ಟೋಟಲ್ ಒಂದು ಸಿನಿಮಾಗೆ ಆ ಒಂದು ಲೈಟಿಂಗಿಗೆ ತಕ್ಕಂತೆ ಒಂದು ಕಲರಿಂಗನ್ನು ಕೊಟ್ಟು ಮಾಡೋಂಥದ್ದು, ಆ ಸಿಚುವೇಶನ್ಗಳಿಗೆ ತಕ್ಕಂತೆ ಅವರಿಗೆ ಮೇಕಪ್ ಮಾಡೋಂಥದ್ದು, ಬ್ಲಡ್ ಎಫೆಕ್ಟು ಎಲ್ಲ ಕೊಡುವಂಥದ್ದು, ಇದೆಲ್ಲವನ್ನು ಸೇರಿ ನಾವು ಮೇಕಪ್ ಕ್ರಾಫ್ಟ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದಾಗ ನಮಗೆ music craft, music director songs record ಮಾಡೋದು, ಬ್ಯಾಕ್ಗ್ರೌಂಡ್ ಸ್ಕೋರ್ ಕೊಡೋಂಥದ್ದು, ಸಿಂಗರ್ಸ್ನ ಕರ್ಕೊಂಡು ಬಂದು ಹಾಡಿಸೋವಂಥದ್ದು, ಸ್ಟುಡಿಯೋ ಬುಕ್ ಮಾಡೋಂಥದ್ದು, ಇದೆಲ್ಲ ಇರ್ತದೆ. ಸೊ ಇದು ಬಂದಾಗ ನಮಗೆ ಮ್ಯೂಸಿಕ್ ಕ್ರಾಫ್ಟ್ ಅಂತ ಕರಿತೀವಿ. ಯಾಕಂದರೆ ಒಂದು ಸನ್ನಿವೇಶಕ್ಕೆ ಆ ಹಿಂಬದಿ ಮ್ಯೂಸಿಕ್ ಬರ್ತಾ ಇದ್ರೆ ಅದಕ್ಕೆ ಒಂದು ಜೀವ ತುಂಬಿದಂಗೆ ಆಗುತ್ತೆ. ಹಾಗಾಗಿ ಮ್ಯೂಸಿಕ್ ಕ್ರಾಫ್ಟ್ ಸಮೇತ ಬಹಳ ಮುಖ್ಯವಾದದ್ದು. ಆ ನೆಕ್ಸ್ಟು ಕೊರಿಯೋಗ್ರಫಿ ಕ್ರಾಫ್ಟ್. ಈಗ ಒಳ್ಳೆ ಹಾಡುಗಳನ್ನ ಮ್ಯೂಸಿಕ್ ಡೈರೆಕ್ಟರ್ ಕೊಟ್ಟಿದ್ದಾರೆ, ಒಂದು ಐಟಮ್ ಸಾಂಗ್ ಕೊಟ್ಟಿದ್ದಾರೆ, ಎರಡು ಡ್ಯೂಯೆಟ್ ಸಾಂಗ್ ಕೊಟ್ಟಿದ್ದಾರೆ, ಒಂದು ಮಾಸ್ ಸಾಂಗ್ ಕೊಟ್ಟಿದ್ದಾರೆ. ಇವುಗಳಿಗೆಲ್ಲವನ್ನ ಹೀರೋ ಹತ್ರ ಆ ಡ್ಯಾನ್ಸನ್ನು ಕಂಪೋಸ್ ಮಾಡಿಸ್ಬೇಕು, ಅದು ಶಾರ್ಟ್ಸನ್ನು ತೆಗಿಬೇಕು, ಹೀರೋಯಿನ್ ಹತ್ರ ಡ್ಯಾನ್ಸ್ ಮಾಡಿಸ್ಬೇಕು. ಕೆಲವೊಂದು ಸಾರಿ ಆ ಹೀರೋಗಳು ಹಾಕೋ ಆ ಸ್ಟೆಪ್ಸ್ ನೋಡೋಕ್ಕೆ ಇನ್ನೊಂದ್ಸರಿ ಇನ್ನೊಂದ್ಸರಿ ಸಿನಿಮಾಗಳಿಗೆ ಹೋಗುವಂಥ ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಯಾರು ಮಾಡ್ತಾರಪ್ಪ ಅಂದರೆ ಕೊರಿಯೋಗ್ರಾಫರ್. ಈಗ ಮೊನ್ನೆ ನಮಗೊಂದು ನಾಟು ನಾಟು ಅಂತ ಒಂದು ಸಾಂಗ್ ಬಂತು RRR ಮೂವಿಯಲ್ಲಿ, ಒಂದು ಆಸ್ಕಾರವರೆಗೂ ಹೋಯ್ತದು. ಆ ಸಾಂಗನ್ನು ಮಾಡಿದ ಮ್ಯೂಸಿಕ್ ಡೈರೆಕ್ಟ್ರು ಮತ್ತು ಆ ನೃತ್ಯ ಮಾಡಿದಂಥ ಡ್ಯಾನ್ಸ್ ಮಾಸ್ಟ್ರು ಅವ್ರುಗಳಿಗೆಲ್ಲನೂ ಸೊ ಅವಾರ್ಡ್ ಸಮೇತ ಬಂತು, ಒಂದು ಒಳ್ಳೆಯ ಹೆಸರು ಬಂತು. ಹಾಗಾಗಿ ಆ ಕೊರಿಯೋಗ್ರಫಿ ಸಮೇತ ತುಂಬ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ಆ ನೆಕ್ಸ್ಟ್ ಬಂದು ಆಡಿಯೋಗ್ರಫಿ, ಆಡಿಯೋ ಕ್ರಾಫ್ಟ್ ಅಂತ. ಆಡಿಯೋಗ್ರಫಿ ಏನಪ್ಪ ಅಂತಂದರೆ, ಇಲ್ಲಿ ನೀವು ಡಬ್ಬಿಂಗ್ ಮಾಡುವಂಥವಾಗ ಆ ಡಬ್ಬಿಂಗ್ ಆರ್ಟಿಸ್ಟ್ ಡಬ್ಬಿಂಗನ್ನು ಮಾಡುವಾಗ ಆಡಿಯೋವನ್ನು ಸಿಂಕ್ ಮಾಡ್ಕೊಳ್ಳೋಂಥದ್ದು, ರೆಕಾರ್ಡ್ ಮಾಡ್ಕೊಳ್ಳೋಂಥದ್ದು, ಆ ಲಿಪ್ ಮೂಮೆಂಟ್ಗೆ ತಕ್ಕಂತೆ ಅದನ್ನು ಜೋಡಿಸುವಂಥದ್ದು, ಆ ಸಿಂಗರ್ ಹಾಡುವಾಗೂ ಸಮೇತ ಟೋಟಲ್ ಆಡಿಯೋ ಸೆಕ್ಷನ್ ಆ ಸ್ಟುಡಿಯೋ ಮತ್ತು ಅಲ್ಲಿನ ಇಂಜಿನಿಯರ್, ಸೌಂಡ್ ಇಂಜಿನಿಯರ್, ಇವೆಲ್ಲವನ್ನು ಸೇರಿ ಆಡಿಯೋಗ್ರಫಿ ಕ್ರಾಫ್ಟ್ ಅಂತ ನಾವು ಕರಿತೀವಿ. ಆ ನೆಕ್ಸ್ಟ್ ಬಂದಾಗ ನಿಮಗೆ ಲೈಟ್ ಮ್ಯಾನ್ ಕ್ರಾಫ್ಟ್ ಅಂತ ಕರೀತಾರೆ. ಈ ಲೈಟ್ ಮ್ಯಾನ್ಸ್ ಅಂತಂದಾಗ ಈ ಚಿತ್ರೀಕರಣ ಮಾಡಬೇಕಂತಂದರೆ, ಯಾಕಂತಂದರೆ ಚಿತ್ರವನ್ನು ಬೆಳಕಿನಲ್ಲಿ ಮಾಡಿ ಕತ್ತಲಲ್ಲಿ ನಾವು ಸಿನಿಮಾವನ್ನು ನೋಡ್ತೀವಿ. ಸಿನಿಮಾವನ್ನು ಬೆಳಕಿನಲ್ಲೇ ಮಾಡಬೇಕು ಚಿತ್ರೀಕರಣವನ್ನು, ಮತ್ತು ನಾವು ಕತ್ತಲಲ್ಲಿ ನೋಡಬೇಕು. ಸರ್, ನೈಟ್ ಎಫೆಕ್ಟ್ ಸೀನ್ ಅಂದಾಗ ಅದಕ್ಕೂ ಬೆಳಕು ಬೇಕೇ ಬೇಕು. ಬೆಳಕಿಲ್ದಿದ್ರೆ ಆ ನೈಟಲ್ಲಿ ನಾವು ಚಿತ್ರೀಕರಣ ಮಾಡೋಕ್ಕಾಗಲ್ಲ. ಯಾಕಂದರೆ ಮಿನಿಮಮ್ ಅಲ್ಲ ಮ್ಯಾಕ್ಸಿಮಮ್ ಲೈಟಿಂಗ್ ಇದ್ರೇ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ, ಇಲ್ಲ ಅಂತಂದರೆ ಆಗೋದಿಲ್ಲ. ಹಾಗಾಗಿ ಲೈಟಿಂಗ್ ವೆರಿ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಈಗ ಡೇ ಎಫೆಕ್ಟಲ್ಲಿ ಶೂಟಿಂಗ್ ಮಾಡ್ತಾ ಇರ್ತೀವಿ, ಈವ್ನಿಂಗ್ ಆಗುತ್ತೆ, ಲೈಟ್ ಹೋಗ್ಬಿಡ್ತು ಸರ್ ಬೇಡ, ಸ್ಟಾಪ್ ಮಾಡಿ ಶೂಟಿಂಗು. ನಾವು ಸನ್ಲೈಟ್ ಮುಂದೆ ಎಷ್ಟು ಕೃತಕವಾದ ಲೈಟ್ಗಳನ್ನು ನಾವು ಹಾಕಿದ್ರು ಆ ಬೆಳಕು ಬರೋಕ್ಕೆ ಅಸಾಧ್ಯವಾಗುತ್ತೆ. ಹಾಗಾಗಿ ಆ ಲೈಟಿಂಗ್, ಲೈಟ್ ಮ್ಯಾನ್ಸ್ ವೆರಿ important ಆಗಿರ್ತಾರೆ. ಆ ಲೈಟ್ ಮ್ಯಾನ್ಸ್ ಒಂದು ಕ್ರಾಫ್ಟ್ ಅಂತ ನಾವು ಕರಿತೀವಿ. Next junior artist craft. ಈಗ ಹೀರೋಗಳಾಯಿತು, ಹೀರೋಯಿನ್ ಆಯಿತು, ತಂದೆ ತಾಯಿಗಳ ಕ್ಯಾರೆಕ್ಟರ್ಗಳಾಯಿತು. ಈಗ ಒಂದು ಕಲ್ಯಾಣ ಮಂಟಪ, ನೂರಾರು ಜನ ಆ ಮದುವೆ ಸಮಾರಂಭಕ್ಕೆ ಬಂದಿರ್ತಾರೆ, ಇಲ್ಲ ಮಾರ್ಕೆಟು ನೂರಾರು ಜನ ಓಡಾಡ್ತಾ ಇರ್ತಾರೆ, ಇಂಥ ಸೀನ್ಗಳು ಬೇಕು. ಅವಾಗ ಜೂನಿಯರ್ ಆರ್ಟಿಸ್ಟ್ಗಳು ನಮಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಆರ್ಟಿಸ್ಟ್ ಯಾವ ರೀತಿನೋ ಅವರು ಅದೇ ರೀತಿ ಇರ್ತಾರೆ.
ಸೊ ಅವ್ರಿಗೆ ಒಂದು ಕ್ರಾಫ್ಟ್ ಅಂತ ಮಾಡಿದ್ದಾರೆ, ಜೂನಿಯರ್ ಆರ್ಟಿಸ್ಟ್ ಕ್ರಾಫ್ಟ್. ಅದೇ ರೀತಿ ಜೂನಿಯರ್ ಆರ್ಟಿಸ್ಟ್ ಏಜೆಂಟ್ಸ್ ಅಂತೇಳಿ ಕಾಸ್ಟಿಂಗ್ ಡೈರೆಕ್ಟರ್ ಅಂತ ಸಮೇತ ಇವ್ರನ್ನ ಕರಿಬೋದು. ಈಗ ಏನು ಮಾಡ್ತಾರೆ, ಕಾಸ್ಟಿಂಗ್ ಡೈರೆಕ್ಟರ್ನವರು ಬರೀ ಹೀರೋ ಹೀರೋಯಿನ್ಗಳು ವಿಲನ್ಗಳು ಅವನ್ನೇ ನೋಡ್ಕೊಂಡು ಬರ್ತಾ ಇದ್ದಾರೆ. ಫಸ್ಟು ಈ ಬೇಸಿಂದ ಜೂನಿಯರ್ ಆರ್ಟಿಸ್ಟ್ನ ಸಪ್ಲೈಯಿಂದ ಆ ಮಟ್ಟಕ್ಕೆ ಅವರು ಹತ್ತಿರ್ತಾರೆ. ಜೂನಿಯರ್ ಆರ್ಟಿಸ್ಟ್ ಏಜೆಂಟ್ಗಳನ್ನು ಒಂದು ಕ್ರಾಫ್ಟ್ ಅಂತ ನಾವು ಕರಿತಾ ಇದ್ವಿ. Next technical unit. ಏನಪ್ಪ ಅಂತಂದರೆ ಈಗ ಲೈಟ್ ಮ್ಯಾನ್ಸ್ ಎಲ್ಲ ಬಂದಿದ್ದಾರೆ, ಆದರೆ ಆ ಲೈಟ್ಗಳು, ಆ ಪವರು, ಆ ಜನ್ರೇಟರ್ ಆನಿಂಗು, ಆಮೇಲೆ ಆ ಟ್ರಾಲಿ, ಟ್ರ್ಯಾಕು, ಕ್ರೇನ್ಗಳು ಅವೇನಾದರೂ ಇದಾದರೆ ಅವುಗಳನ್ನ ಎಲ್ಲ ಬಿಲ್ಡ್ ಮಾಡ್ತಾರಲ್ಲ, ಈ ಬಿಲ್ಡ್ ಮಾಡೋಂಥದ್ದನ್ನೆಲ್ಲ ಒಂದು ಟೆಕ್ನಿಕಲ್ ಯೂನಿಟ್ ಕ್ರಾಫ್ಟ್ ಅಂತ ಕರಿತೀವಿ. ಈಗ ಎಕ್ಸಾಂಪಲ್ ಕ್ರೇನ್ ಬಿಲ್ಡ್ ಮಾಡೋಕ್ಕೆ ಬೇಕು, ಟ್ರಾಲಿ ಟ್ರ್ಯಾಕು ಹಾಕೋಕ್ಕೆ ಬೇಕು. ಸೊ ಇದನ್ನೆಲ್ಲ ಸೇರಿ ನಾವು ಟೆಕ್ನಿಕಲ್ ಯೂನಿಟ್ ಅಂತ ಕರಿತೀವಿ. ಹಾಗೆ next studio unit. Studio unit ಅಂದಾಗ ಈಗೆಲ್ಲ ಬಿಲ್ಡ್ ಮಾಡೋರು ಆಯ್ತು ಇವೆಲ್ಲ. ಸೊ ಈ ಎಲ್ಲ ಮೆಟೀರಿಯಲ್ಸ್ ಇರೋವಂಥ ಒಂದು ಇದಿರುತ್ತೆ, ಏನು generator van, all lights, all equipments total ಇಟ್ಕೊಂಡಿರ್ತಾರೆ. ಅದನ್ನು ಔಟ್ಡೋರ್ ಯೂನಿಟ್ ಅಂತ ಸಮೇತ ನಾವು ಕರಿತೀವಿ. ಸೊ ಇದನ್ನ ಒಂದು ಸ್ಟುಡಿಯೋ ಅಂತ ನಾವು ಕರಿತೀವಿ. ಟೋಟಲ್ ಎಲ್ಲ ಸಿನಿಮಾಗೆ ಸಂಬಂಧಪಟ್ಟಂತೆ ಎಲ್ಲ ಅಲ್ಲೇ ಇರುತ್ತೆ. ಅದನ್ನು ಸಮೇತ ನಾವು ಒಂದು ಕ್ರಾಫ್ಟ್ ಅಂತ ಕರಿತೀವಿ, ಅಂದರೆ ಸ್ಟುಡಿಯೋ ಯೂನಿಟ್ ಕ್ರಾಫ್ಟ್. ಹಾಗೆ ಡ್ರೈವರ್ಸ್ ಏನಪ್ಪ ಅಂತಂದರೆ ಹೀರೋಗಳಿಗೆ ನಾವು ಕರ್ಕೊಂಡು ಬರೋಕ್ಕೆ ಹೋಗೋಕ್ಕೆ, ಯಾಕಂತಂದರೆ ಯೂನಿಯನ್ ಅಂತ ಅದಕ್ಕೋಸ್ಕರನೇ ಸಿನಿಮಾ ಚಲನಚಿತ್ರ ವಾಹನ ಚಾಲಕರ ಸಂಘ ಅಂತ ಸಮೇತ ಒಂದು ಇರುತ್ತೆ, ಯೂನಿಯನ್ ಇದೆ ನಮ್ಮಲ್ಲಿ, ಎಲ್ಲ ಕಡೆ ಅದು ಇದ್ದೇ ಇರುತ್ತೆ. ಯಾಕಂದರೆ ಅವರು ಸಿನಿಮಾ ಬಾಟಾ ಕನ್ವೀನಿಯನ್ಸ್, ಈಗ ಸಪ್ರೇಟ್ ಒಂದು ಟ್ರಾವೆಲ್ಗಳಲ್ಲಿ ಹೋಗಿ ಕೇಳಿ, ಸರ್ ಈ ಥರ ಒಂದು ಕಡೆ ಹೋಗಿ ಬರಬೇಕು ಬನ್ನಿ ಅಂತ 4,000 ಕೇಳ್ತಾರೆ. ಇವ್ರು ಹಂಗಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮೊಂದಿಗೆ ಇರ್ತಾರೆ. ಒಂದು ಮಿನಿಮಮ್ ಬಾಟಾ ಅವ್ರ ಪೇಮೆಂಟನ್ನು ತಗೊಳ್ತಾರೆ, ಡೀಸೆಲ್ ನಾವೇ ಹಾಕ್ಸ್ಕೊಳ್ತೀವಿ, ಈ ರೀತಿ ಇರುತ್ತೆ. ಹಾಗಾಗಿ ಆ ಡ್ರೈವರ್ಸ್ ಅದ್ರ ಸಮೇತ ಒಂದು ಕ್ರಾಫ್ಟ್ ಅಂತ ನಮ್ಮಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಫುಡ್ ಸೆಕ್ಷನ್, ಈಗ ಆರ್ಟಿಸ್ಟ್ಗಳು ಬಂದಿರ್ತಾರೆ, ಟೆಕ್ನಿಷಿಯನ್ಸ್ ಬಂದಿರ್ತಾರೆ, ಇವರಿಗೆಲ್ಲ ಊಟ ತಿಂಡಿ ಉಪಚಾರವನ್ನು ಮಾಡುವಂಥವ್ರು, ಕಾಫಿ ಟೀ ಟೈಮ್ ಸರಿಯಾಗಿ ಜ್ಯೂಸ್ ಏನೇನು ಬೇಕೋ ಅದನ್ನು ಎಲ್ಲ ಉಪಚಾರ ಮಾಡುವಂಥವ್ರು, ಆ ಪ್ಲೇಟ್ಗಳನ್ನು ಎತ್ಕೊಂಡೋಗಿ ತೊಳೆಯುವಂಥವ್ರು, ಸಮಯಕ್ಕೆ ಸಂದಂಗೆ ಎಲ್ಲ ಬೇಕೇ ಬೇಕು ತಾನೆ ಊಟ, ಎಲ್ಲ ಕೆಲಸ ಮಾಡುವಂಥವ್ರಿಗೆ ಊಟ ಕೊಡ್ತಿದ್ರೆ ಆಗುತ್ತಾ? ಸೊ ಅದನ್ನು ಸಪ್ಲೈ ಮಾಡುವಂಥವ್ರು, ಅದನ್ನು ಊಟೋಪಚಾರವನ್ನು ನಡೆಸ್ಕೊಡೋಂಥವ್ರನ್ನೇ ಪ್ರೊಡಕ್ಷನ್ ಅವರು ಅಂತ ನಾವು ಕರಿತೀವಿ. ಅದನ್ನು ಫುಡ್ ಸೆಕ್ಷನ್ ಕ್ರಾಫ್ಟ್ ಅಂತ ನಾವು ಕರಿತೀವಿ. ಜೊತೆಗೆ ಡಬ್ಬಿಂಗ್ ಕ್ರಾಫ್ಟ್, ಈಗ ಸಿನಿಮಾ ಎಲ್ಲ ಆಗುತ್ತೆ, ಹೀರೋ ಡೈಲಾಗ್ಗಳನ್ನು ಹೇಳಿರ್ತಾರೆ, ಅದನ್ನೆಲ್ಲ ಇಲ್ಲಿ ರೆಕಾರ್ಡಿಂಗ್ ಆಗಿರುತ್ತೆ. ಆದರೆ ಕಾಗೆಗಳು ಕಾವು ಕಾವು ಅನ್ನೋದು, ನಾಯಿಗಳು ಬೊಗಳ್ತಾ ಇರೋದು, ಯಾವುದೋ ವೆಹಿಕಲ್ಸ್ ಹೋಗ್ತಾರೆ, ಈ ಸೌಂಡೆಲ್ಲ ರೆಕಾರ್ಡ್ ಆಗಿಬಿಟ್ಟಿರುತ್ತದೆ ಕ್ಯಾಮ್ರಾದಲ್ಲಿ, ಮತ್ತು ನಾವು ಬೂಮನ್ನು ಇಟ್ಟಾಗ ರೆಕಾರ್ಡ್ ಆಗಿರ್ತದೆ. ಆದ್ದರಿಂದ ನಾವು ಈ ಎಲ್ಲವನ್ನ ವಾಯ್ಸನ್ನು ಇದು ಮಾಡಿ ಕ್ಲಿಯರ್ ಮಾಡಿ ಓನ್ಲಿ ಆ ಡಬ್ಬಿಂಗ್, ಆ ಲಿಪ್ಸಿಂಕ್ಗೆ ತಕ್ಕಂತೆ ಡಬ್ಬಿಂಗನ್ನು ಸ್ಟುಡಿಯೋದಲ್ಲಿ ಮಾಡಿಸ್ಬೇಕು. ಕೆಲವು ಆರ್ಟಿಸ್ಟ್ಗಳು ಮಾಡೋದಿಲ್ಲ. ನಮ್ಮ ಸಾಯಿ ಕುಮಾರ್ ಸರ್ ಎಷ್ಟೋ ಜನಕ್ಕೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ. ತೆಲುಗಿನ ಬಹಳಷ್ಟು ಜನ ನಟರುಗಳಿಗೆ ಮಾಡ್ತಾರೆ. ಡಾಕ್ಟರ್ ರಾಜಶೇಖರ್ ಅನ್ನೋ ಒಬ್ಬ ನಟರಿಗೆ ಮುಖ್ಯವಾಗಿ ಸಾಯಿ ಕುಮಾರ್ ಸರ್. ಹಾಗೆ ಅರುಂಧತಿ ಅಂತ ಒಂದು ಸಿನಿಮಾದಲ್ಲಿ ಸೋನು ಸೂದ್ ಅವರಿಗೆ ನಮ್ಮ ಡಬ್ಬಿಂಗ್ ಅಂಟು ಕೊಟ್ಟಿದ್ದು ನಮ್ಮ ರವಿಶಂಕರ್ ಸರ್.
ಇದು ಡಬ್ಬಿಂಗ್ ಆರ್ಟಿಸ್ಟೇ ಒಂದು ಕ್ರಾಫ್ಟ್, ಅದರದ್ದು ಒಂದು ಯೂನಿಯನ್ ಇರುತ್ತೆ, ಸಪ್ರೇಟ್ ಯೂನಿಯನ್ ಇದೆ, ಅದು ಒಂದು ಕ್ರಾಫ್ಟ್ ಅಂತ ನಾವು ಇದು ಮಾಡ್ತೀವಿ. ಹಾಗೆ ಸ್ಟಿಲ್ ಫೋಟೋಗ್ರಫಿ, ಇದು ಒಂದು ಚಿತ್ರೀಕರಣದ ಸಮಯದಲ್ಲಿ ಮೇಕಿಂಗ್. ಯಾಕಂತಂದರೆ ಈ ಸಿನಿಮಾ ಪಬ್ಲಿಸಿಟಿಗೋಸ್ಕರ ಆವಾಗ ಅವಾಗ ಮೇಕಿಂಗ್ಗಳು ಬಿಡ್ತಾರೆ, ಸ್ಟಿಲ್ಸನ್ನು ಬಿಡ್ತಾರೆ. ಸೊ ಆ ಸ್ಟಿಲ್ಸನ್ನು ಪ್ರತಿ ಸೆಕೆಂಡು ಅವರು ವರ್ಕು ಅದೇ ಸಾವಿರಾರು ಸ್ಟಿಲ್ಸ್ ತೆಗೆಯೋದು, ಮೇಕಿಂಗ್ಗಳನ್ನು ಮಾಡುವಂಥದ್ದು, ಇದನ್ನೆಲ್ಲ ಒಂದು ಹಾರ್ಡ್ ಡಿಸ್ಕ್ ಆಗಿ ಡೈರೆಕ್ಟರ್ಗೆ ಅಥವಾ ಪ್ರೊಡ್ಯೂಸರ್ಗೆ ಕೊಡ್ತಾ ಇರ್ತಾರೆ. ಇದೆಲ್ಲ ಪೋಸ್ಟರ್ ಡಿಸೈನ್ಗೆ, ಪಬ್ಲಿಸಿಟಿಗೆ, ಪತ್ರಿಕೆಗಳಿಗೆ ವರದಿ ನೀಡುವಾಗ ಈ ಎಲ್ಲ ಫೋಟೋಗಳನ್ನು ನಾವು ಕಳಿಸ್ಕೊಡೋದಕ್ಕೋಸ್ಕರ ಯೂಸ್ ಮಾಡ್ತೀವಿ. ಅದರಿಂದ ಈ ಸ್ಟಿಲ್ ಫೋಟೋಗ್ರಾಫರ್ ಸೆಕ್ಷನ್ ಸಮೇತ ಒಂದು ಕ್ರಾಫ್ಟ್ ಆಗಿರುತ್ತೆ. ನೆಕ್ಸ್ಟ್ ಬಂದಾಗ ಪಬ್ಲಿಸಿಟಿ ಡಿಸೈನರ್. ಏನು ಈ ಸ್ಟಿಲ್ ಫೋಟೋಗ್ರಾಫರ್ ತೆಗೆದಿರ್ತಾರೆ, ಹೀರೋ ಡ್ಯಾನ್ಸ್ ಟೈಮಲ್ಲಿ, ಫೈಟ್ ಟೈಮಲ್ಲಿ ಕತ್ತಿ ಹಿಡ್ಕೊಂಡೊಂದು ಇವೆಲ್ಲ ಈ ಸ್ಟಿಲ್ಸ್ ಎಲ್ಲ ಏನಿರುತ್ತೆ, ಈ ಎಲ್ಲವನ್ನ ತಗೊಂಡೋಗ್ಬಿಟ್ಟು ನಾವು ಪಬ್ಲಿಸಿಟಿ ಡಿಸೈನರ್ ಕೊಟ್ಟಾಗ ಅವರು ಪೋಸ್ಟರ್ಗಳು ಮಾಡ್ತಾರಲ್ವ. ಈಗ ನಾವು ಗೋಡೆಗಳಿಗೆಲ್ಲ ಅಂಟಿಸಿರೋಂಥ ಪೋಸ್ಟರ್ಗಳಾಗಲಿ, ಪಬ್ಲಿಸಿಟಿಗೆ ಕನ್ನಡಪ್ರಭ, ಉದಯವಾಣಿ ಇವುಗಳಿಗೆಲ್ಲ ಹಬ್ಬಗಳಿಗೆ ಹರಿದಿನಗಳಿಗೆ ನಾವು ಕೊಡ್ತಾ ಇರ್ತೀವಲ್ವ, ಈ ಡಿಸೈನ್ಸ್ ಎಲ್ಲ ಮಾಡೋಂಥದ್ದು ಡಿಸೈನರ್ಸ್, ಪಬ್ಲಿಸಿಟಿ ಡಿಸೈನರ್, ಇವ್ರದ್ದಾದರೆ ಒಂದು ಕ್ರಾಫ್ಟ್ ಇರುತ್ತೆ. Next editing craft. ಸಿನಿಮಾವಲ್ಲ ಎಲ್ಲ ಮಾಡಿದ ಮೇಲೆ ಅವಾಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಒಂದು ಸಿನಿಮಾ ನಿರ್ಧಾರ ಆಗೋದು ಓನ್ಲಿ ಟೂ ಟೇಬಲ್, ಒಂದು ರೈಟಿಂಗ್ ಟೇಬಲ್, ಎರಡು ಎಡಿಟಿಂಗ್ ಟೇಬಲ್. ಚಿತ್ರೀಕರಣ ಎಲ್ಲ ಮುಗಿಯುತ್ತೆ, ಆ ಚಿತ್ರೀಕರಣ ಮಾಡಿದ ಫುಟೇಜನ್ನು ತಗೊಂಡೋಗಿ ಆಫ್ಲೈನ್ ಮಾಡಿಸ್ಬಿಟ್ಟು ಎಡಿಟರ್ ಕೈ ಕೊಟ್ಟು ನಮ್ಗೆ ಈ ರೀತಿ ಬೇಕು, ಈ ರೀತಿ ಬೇಕು ಅಂತ ನಾವು ಹೇಳಿದಾಗ ನಮ್ಮ ಭಾವನೆಗಳಿಗೆ ತಕ್ಕಂತೆ ಅದನ್ನು ಎಲ್ಲಿ ಯಾವ ಥರ ಯಾವ ಫ್ಲೋ ಅಲ್ಲಿ ಬೇಕು ಆ ರೀತಿ ಕಟ್ ಮಾಡಿಕೊಡೋಂಥದ್ದು ಎಡಿಟರ್ ಆಗಿರ್ತಾರೆ. ಸೊ ಆ ಎಡಿಟರ್ ಕ್ರಾಫ್ಟ್ ಅಂತ, ಎಡಿಟಿಂಗ್ ಕ್ರಾಫ್ಟ್ ಅಂತ ಒಂದಿರ್ತದೆ. ನೆಕ್ಸ್ಟು ಆ 24ನೇ ಕ್ರಾಫ್ಟೇ ಡೈರೆಕ್ಷನ್ ಕ್ರಾಫ್ಟ್. ಇಲ್ಲಿ ಅಸಿಸ್ಟೆಂಟು, ಅಸೋಸಿಯೇಟು, ಕೋ ಡೈರೆಕ್ಟ್ರು, ಡೈರೆಕ್ಟ್ರು, ಅಪ್ರೆಂಟಿಸ್ ಆಗಿ ಬಂದಿರೋಂಥವ್ರು, ಟೋಟಲ್ ಎಲ್ಲವನ್ನು ಸೇರಿ ಡೈರೆಕ್ಷನ್ ಕ್ರಾಫ್ಟ್ ಅಂತ ಹೇಳ್ತೀವಿ. ಇಷ್ಟು ಕ್ರಾಫ್ಟ್ಗಳು ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತವೆ. ಸಾಮಾನ್ಯವಾಗಿ ಸಿನಿಮಾ ಬಗ್ಗೆ ಇಂಟ್ರೆಸ್ಟ್ ಇರೋ ಪ್ರತಿಯೊಬ್ಬರಿಗೂ ಇದು ಗೊತ್ತಿರುತ್ತೆ. ಆದರೂ ಗೊತ್ತಿಲ್ಲ ಅನ್ನೋಂಥವರಿಗೆ ಇದೊಂದು ವಿಡಿಯೋ ತುಂಬ ಒಳಿತಾಗುತ್ತೆ ಅಂತ ನಂಬುತ್ತಾ ನಿಮ್ಮ ಗಾಂಧಿ.